ಸ್ನೇಹಿತರೆ, ಬಣ್ಣದ ಲೋಕದಲ್ಲಿ ಫೇಮಸ್ ಆಗುವುದು ಕಾಮನ್, ಅದರಲ್ಲೂ ವೈರಲ್ ಆಗುವುದಂತೂ ತುಂಬಾನೇ ಕಾಮನ್. ಏನಾದ್ರೂ ಒಂದು ಕಾಂಟ್ರವರ್ಸಿಯಿಂದ ವೈರಲ್ ಆಗುತ್ತಾನೆ ಇದ್ದಿರುತ್ತಾರೆ. ಅದರಲ್ಲೂ ಬಿಗ್ ಬಾಸ್ ಹೋಗ್ ಬಂದ್ರಂತೂ ಕೂಡ ಅವರು ಕಾಂಟ್ರವರ್ಸಿ ವೈರಲ್ ಆಗುವುದಂತೂ ಕಾಮನ್. ಅದೇ ರೀತಿ ಇಲ್ಲಿ ಒಂದು ಜೋಡಿ ಗಮನ ಸೆಳೆದಿತ್ತು. ನಟಿ ಕವಿತಾ ಗೌಡ ಹಾಗೂ ಚಂದನ್ ಇವರಿಬ್ಬರು ಕೂಡ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟು ಮೂರು ವರ್ಷ ಕಳೆದಿದೆ. ಸೊ ಈ ಮೂರು ವರ್ಷದ ಜೀವನದಲ್ಲಿ ಇದೀಗ ಕವಿತಾ ಗೌಡ ಅವರು ಗರ್ಭಿಣಿಯಾಗಿದ್ದಾರೆ ಅಂತ ಹೇಳಲಾಗ್ತಿದೆ. ಈಗ ಗರ್ಭಿಣಿಯಾಗಿದ್ದ ಕವಿತಾಗೆ ಗಂಡು ಮಗು ಜನಿಸಿದೆ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ಗಂಡು ಮಗು ಹೇಗಿದೆ, ಈಗ ನಿಜಕ್ಕೂ ಮಗು ಆಯ್ತಾ ಇವರಿಗೆ, ಏನಿದು ಸುದ್ದಿ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ನಿಮ್ಗೂ ಕೂಡ ಈ ಜೋಡಿ ಇಷ್ಟ ಆಗಿದ್ರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಕವಿತಾ ಗೌಡ ಹೆರಿಗೆ ಮುನ್ನ ಅವರ ಪತಿ ಚಂದನ್ ಅವರು ಈ ಫೋಟೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಕವಿತಾ ಅವರ ಬೇಬಿ ಬಂಪ್ ಗಮನ ಸೆಳೆದಿದೆ. ಅವರಿಗೆ ಶೀಘ್ರವೇ ಮಗು ಜನಿಸಲಿದೆ. ಕವಿತಾ ಅವರ ಫೋಟೋಗೆ ಭರ್ಜರಿ ಲೈಕ್ ಸಿಕ್ಕಿದೆ. ಈ ಖುಷಿ ಸುದ್ದಿಯನ್ನ ಕೆಲ ದಿನಗಳ ಹಿಂದೆ ಅವರು ರಿವೀಲ್ ಮಾಡಿದ್ದರು. ಈಗ ಕವಿತಾ ಗೌಡ ಅವರು ಬೇಬಿ ಬಂಪ್ ಫೋಟೋ ತೋರಿಸಿದ್ದಾರೆ. ಈ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಇನ್ನು ಕವಿತಾ ಗೌಡ ಅವರ ಪತಿ ಚಂದನ್ ಅವರು ಈ ಫೋಟೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಕವಿತಾ ಅವರ ಬೇಬಿ ಬಂಪ್ ಗಮನ ಸೆಳೆದಿದೆ. ಅವರಿಗೆ ಶೀಘ್ರವೇ ಮಗು ಜನಿಸಲಿದೆ. ಇನ್ನು ಕವಿತಾ ಗೌಡ ಅವರು ಕಿರುತೆರೆ ಮೂಲಕ ಗಮನ ಸೆಳೆದವರು. ಅವರಿಗೆ ದೊಡ್ಡ ಮಟ್ಟದಲ್ಲಿ ಜನಪ್ರಿಯತೆ ಸಿಕ್ಕಿತು. ಇನ್ನು ಬಿಗ್ ಬಾಸ್ಗೂ ಅವರು ಕಾಲಿಟ್ಟಿದ್ದರು. ಚಂದನ್ ಅವರನ್ನ ಪ್ರೀತಿಸಿ ಮದುವೆ ಆದರು. ಇನ್ನು ಚಂದನ್ ಹಾಗೂ ಕವಿತಾ ಗೌಡ ಕೋವಿಡ್ ಸಂದರ್ಭದಲ್ಲಿ ಮದುವೆಯಾಗಿದ್ದಾರೆ. ಸಿಂಪಲ್ ಆಗಿ ಅವರು ವಿವಾಹ ಆಗಿದ್ದಾರೆ. ಅವರು ಪತ್ನಿ ಜೊತೆಗಿನ ಫೋಟೋಗಳನ್ನ ಹಂಚಿಕೊಳ್ಳುತ್ತಾ ಇರುತ್ತಾರೆ. ಇನ್ನು ಚಂದನ್ ಹಾಗೂ ಕವಿತಾ ಹೋಟೆಲ್ ಉದ್ಯಮವನ್ನ ಹೊಂದಿದ್ದಾರೆ. ಈ ಮೂಲಕ ಅವರು ಹಣ ಗಳಿಕೆ ಮಾಡುತ್ತಾ ಇದ್ದಾರೆ. ಇನ್ನು ಚಂದನ್ ಹಾಗೂ ಕವಿತಾ ಗೌಡ ಅವರು ಇತ್ತೀಚೆಗೆ ಒಂದು ಫೋಟೋವನ್ನ ಶೇರ್ ಮಾಡಿದ್ದರು, ಒಂದು ಮಗುವಿನ ಜೊತೆ. ಅದರಲ್ಲಿ ಅದರಲ್ಲಿ ಮಗುವನ್ನ ಎತ್ತಿಕೊಂಡು ಕವಿತಾ ಅವರು ಮುದ್ದಾಡುವ ಫೋಟೋಗಳು ವೈರಲ್ ಆಗಿದ್ದವು. ಅದನ್ನ ನೋಡಿದ ನೆಟ್ಟಿಗರು ಇದೀಗ ಕವಿತಾ ಗೌಡ ಹೆರಿಗೆ ಆಗಿದೆ, ಅದು ಗಂಡು ಮಗು ಜನಿಸಿದೆ ಅಂತೆಲ್ಲ ಕಾಮೆಂಟ್ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ಈ ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಈ ಫೋಟೋ ನೋಡಿ ಹಲವಾರು ಜನ ಕವಿತಾ ಗೌಡ ಅವರಿಗೆ ಹೆರಿಗೆ ಆಯ್ತು, ಮಗು ಆಯ್ತು ಅಂತೆಲ್ಲ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಇನ್ನೂ ಕೂಡ ನಿಜಕ್ಕೂ ಕವಿತಾ ಗೌಡ ಅವರಿಗೆ ಹೆರಿಗೆ ಆಗಿಲ್ಲ, ಸೀಮಂತ ಸಹಿತ ಆಗಿಲ್ಲ. ಇನ್ನು ಎಂಟು ತಿಂಗಳು ಕಳೆದಿದೆ ಅಂತ ಹೇಳಲಾಗ್ತಿದೆ. ಅದು ಅವರ ಸಂಬಂಧಿಕರ ಮಗು ಅಂತ ಹೇಳಲಾಗ್ತಿದೆ. ಏನೇ ಆಗಲಿ, ಇವರಿಗೆ ಒಳ್ಳೆಯ ಮಗು ಜನಿಸಲಿ, ತಾಯಿ ಮಗು ಆರೋಗ್ಯವಾಗಿರಲಿ ಅಂತ ನೀವು ಕೂಡ ಆಶಿಸಿ ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ.